ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇದು ಶಾರ್ಟ್ ಮಂಗಲಸೂತ್ರ. ತುಂಬ ಜನ ಶಾರ್ಟ್ ಮಂಗಲಸೂತ್ರ ತೋರಿಸಿ ಅಂತ ಹೇಳ್ತಾ ಇದ್ರಿ ನೋಡಿ. ಇದೊಂಥರ ಹೊಸ ಡಿಸೈನಲ್ಲಿದೆ ನೋಡಿ. ಆದರೆ ಇಲ್ಲಿ ಸಿಂಗಲ್ ತಾಳಿ ಕೊಟ್ಟಿದ್ದಾರೆ. ನಿಮ್ಗೇನಾದರೂ ಡಬಲ್ ತಾಳಿ ಬೇಕಂದರೆ ನೀವು ಹಾಕಿಸ್ಕೋಬೋದು. ಇವ್ರ ಹತ್ರ ತಾಳಿ ಡಿಸೈನ್ಸ್ ಕೂಡ ಇದ್ದಾವೆ. ಹಾಗೆ ಇದ್ರ ಬೆಲೆ 399 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇದೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇದೆ. ಈ ಆಭರಣಗಳು ನಿಮ್ಗೆ ಏನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಇದೆ ನೋಡಿ, ಆ ವಾಟ್ಸಪ್ ನಂಬರ್ಗೆ ಕಳಿಸ್ಬಿಟ್ಟು ನಿಮ್ಗೆ ಇಷ್ಟವಾದ ಆಭರಣಗಳನ್ನು ಆರ್ಡ್ರ್ ಮಾಡಿ. ವಾವ್, ಈ ಚೈನ್ ನೋಡ್ರಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಆ ಚೈನ್ ಜೊತೆ ಪದಕ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು ಹಾರ್ಟ್ ಶೇಪಲ್ಲಿ, ಹಾಗೆ ಇನ್ನೊಂದು ರೌಂಡ್ ಶೇಪಲ್ಲಿ ರೋಪ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ನಿಮಗೆ ಯಾವ ಪದಕದ ಚೈನ್ ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಈ ಹಾರ್ಟ್ ಶೇಪಲ್ಲಿದೆ ನೋಡಿ ಮಧ್ಯದಲ್ಲಿ, ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಯ್ತು ಅಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಹಾಗೆ ಈ ಚೈನು ಮತ್ತು ಪದಕ ಸೇರಿಬಿಟ್ಟು ಇದ್ರ ಬೆಲೆ 399 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇದೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಚೈನ್ ಉದ್ದ 18 ಇಂಚಿದೆ. ಇದು ಆ್ಯಂಟಿಕ್ ಕಡ ನೋಡಿ. ಈ ಕಡ ನೋಡ್ತಾ ಇದ್ದರೆ ಚಿನ್ನಕ್ಕೂ 1 ಗ್ರಾಮ್ ಗೋಲ್ಡ್ಗೂ ವ್ಯತ್ಯಾಸನೇ ಕಾಣಿಸಲ್ಲ. ಆದರೆ ಇದು 1 ಗ್ರಾಮ್ ಗೋಲ್ಡ್ ಕಡ ನೋಡ್ರಿ, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಲಕ್ಷ್ಮೀದೇವಿ ಡಿಸೈನ್ ಕೊಟ್ಟು, ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟು, ಅದಕ್ಕೆ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಒಂದೊಂದು ಮೆರೂನ್ ಸ್ಟೋನ್ ಕೊಟ್ಟು ನಂತರ ವೈಟ್ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ಪಲ್ಲಿ ಇದನ್ನು ಆರ್ಡ್ರ್ ಮಾಡಿ. ಇದು ರಾಣಿ ಗೋಲ್ಡ್ ಬ್ರ್ಯಾಂಡ್ ಬಳೆಗಳು ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಮೇಲೆ ನೋಡಿದರೆ ಬಟ್ಟೆಗೆಲ್ಲ ಸಿಕ್ಕಾಕೊಳ್ಳೋ ಥರ ಇದೆ, ಆದರೆ ಸಿಕ್ಕಾಕೊಳ್ಳಲ್ಲ, ಆ ಥರ ಡಿಸೈನ್ ಕೊಟ್ಟಿದ್ದಾರೆ. ರಾಣಿ ಗೋಲ್ಡ್ ಬ್ರ್ಯಾಂಡ್ ಸಿಗೋದೇ ಅಪರೂಪ ನೋಡಿ. ಯಾವಾಗ ಸಿಗುತ್ತೆ ಯಾವಾಗ ತೊಗೊಂಡ್ಬಿಡಿ. ಹಾಗೆ 4 ಬೆಳೆಗೆ ಇದರ ರೇಟು 499 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇದೆ. ಇದು ಆ್ಯಂಟಿಕ್ ಪದಕ ನೋಡಿ, ಎಷ್ಟು ಮುದ್ದಾಗಿದೆ ನೋಡ್ಬೋದು. ಲಕ್ಷ್ಮೀ ದೇವಿದು ಲಕ್ಷ್ಮೀದೇವಿ ಪದಕ ಕೊಟ್ಟಿದ್ದಾರೆ. ಹಾಗೆ ಸೈಡಲ್ಲಿ ನೋಡೋದಂತಂದರೆ ಪಿಕಾಕ್ ಡಿಸೈನ್ ಕೊಟ್ಟು ಅದಕ್ಕೆ ಮೆರೂನ್ ಕಲರು ಚಿಕ್ಕದಾಗಿರುವಂಥ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಆ ಪದಕದ ಜೊತೆ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ತಿರ್ಪ ಕೊಟ್ಟಿದ್ದಾರೆ ನೋಡ್ಬೋದು. ಬ್ರಷಿಂಗ್ ಇಲ್ಲ, ತಿರ್ಪ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಕಿವಿ ಓಲೆಗಳು. ಇಲ್ಲಿ ಪದಕಕ್ಕೆ ನೋಡೋದಂತಂದರೆ ಮಧ್ಯೆ ವಂಕಿ ಕೊಟ್ಟಿದ್ದ ಹಾಗೆ ಸೈಡಲ್ಲಿ ಕೂಡ ಇದೆ. ನೀವು ಮಧ್ಯದಲ್ಲಿ ಕೂಡ ಚೈನ್ ಹಾಕ್ಕೋಬೋದು, ಇಲ್ಲತ್ತಂದರೆ ನೀವು ಮುತ್ತಿನ ಹಾರ ಜೊತೆ ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. ಇದು ಹೊಸದಾಗಿ ಬಂದಂಥ ಚೈನ್ ನೋಡ್ರಿ. ಇದು ಬಾಯ್ಸ್ ಚೈನು. ಅದನ್ನು ಹಾಕ್ಕೊಂಡ್ರೆ ಕೊಳ್ಳು ತುಂಬ ಹೋಗ್ಬಿಡುತ್ತೆ. ಒಳ್ಳೆ ರೌಡಿ ಚೈನ್ ಥರ ಇದೆ ನೋಡ್ಬೋದು. ಇದ್ರ ಬೆಲೆ 450 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರುದ್ದ 20 ಇಂಚಿದೆ ನೋಡಿ. ಇದನ್ನು ನೀವು ಡೈಲಿ ಕೂಡ ಹಾಕ್ಕೋಬೋದು. ಆದರೆ ಸ್ನಾನ ಮಾಡಬೇಕಾದ್ರೆ ಬಿಚ್ಚಿಡಿ.
ಬಿಸಿನೀರು ಮತ್ತು ಸೋಪಿನ ನೀರು ಟಚ್ ಆಯ್ತಂದರೆ ಬೆಳಗಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ನೀರು ಟಚ್ ಮಾಡ್ದೇ ಯೂಸ್ ಮಾಡಿದರೆ 10 ವರ್ಷ ಆದರೂ ಏನೂ ಆಗೋದಿಲ್ಲ. ನಿಮಗೇನಾದರೂ ಇದು ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ. ಆ ವಾಟ್ಸಪ್ ನಂಬರಲ್ಲಿ ಜಸ್ಟ್ ವಾಟ್ಸಪ್ ಮಾತ್ರ ಮಾಡಿ, ಕಾಲ್ ಮಾಡಿದರೆ ಪಿಕ್ ಮಾಡೋದಿಲ್ಲ ಅವರು. ಇದು ಚೈನ್ ಕೂಡ ನಿಮಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಆ ವಾಟ್ಸಪ್ ನಂಬರಲ್ಲಿ ಕಳಿಸ್ಬಿಟ್ಟು ನಿಮ್ಗೆ ಇಷ್ಟವಾದ ಆಭರಣಗಳನ್ನು ಆರ್ಡರ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ರೋಪ್ ಡಿಸೈನಲ್ಲಿರುವಂಥ ಶಾರ್ಟ್ ಚೈನ್ ನೋಡಿ. ಡಿಸೈನ್ ಅಂತೂ ತುಂಬ ಮುದ್ದಾಗಿದೆ. ಹಾಗೆ ಫಿನಿಶಿಂಗ್ ನೋಡಿದ್ರೆ ಗೊತ್ತಾಗುತ್ತೆ, ಸೇಮ್ ಟು ಸೇಮ್ ಚಿನ್ನದ ಥರನೇ ಕೂಡ ಕೊಟ್ಟಿದ್ದಾರೆ. ಹಾಗೆ ಹೊಳಿತಾ ಇದೆ ಕೂಡ. ಇದ್ರದ್ದ 18 ಇಂಚಿದೆ. ಇದ್ರ ಬೆಲೆ 299 ರೂಪಾಯಿ. 1 ವರ್ಷ ವ್ಯಾರಂಟಿ ಇರುತ್ತೆ. ನೀವು ಏನಾದರೂ ಇದನ್ನು ನೀರಿಗೆ ಹಾಕ್ದೇ ಯೂಸ್ ಮಾಡಿದರೆ 10 ವರ್ಷ ಆದರೂ ಏನೂ ಆಗೋದಿಲ್ಲ. ಸೇಮ್ ಟು ಸೇಮ್ ಚಿನ್ನದ ಥರನೂ ಕೂಡ ಹೊಳಿತಾ ಇರುತ್ತೆ. ಇದು ಆ್ಯಂಟಿಕ್ ನಾಗರ ಪದಕ ಮತ್ತು ಅದ್ರ ಮ್ಯಾಚಿಂಗ್ ಕಿವಿಯೋಲೆಗಳು. ತುಂಬ ಜನ ಬರೀ ಪದಕ ಮತ್ತು ಕಿವಿಯೋಲೆಗಳನ್ನಷ್ಟೇ ತೋರಿಸಂತ ಇದ್ರಿ, ಇಲ್ಲಿ ಅದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಇದು ಮಧ್ಯದಲ್ಲಿ ಮಾತ್ರ ವಂಕಿ ಇದೆ. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿಯೋಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ತಿರುಪ ಕೊಟ್ಟಿದ್ದಾರೆ ನೋಡ್ಬೋದು. ಇದರ ಬೆಲೆ 550 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಇದು 3 ಗ್ರಾಮ್ ಗೋಲ್ಡ್ ಲಾಂಗ್ ನೆಕ್ಲೆಸ್ ನೋಡ್ರಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಥರ ಇದೆ. ಪದಕ ಅಂತೂ ಹೆವಿ ಅಂದರೆ ಹೆವಿ ಕ್ವಾಲಿಟಿ ಇದೆ. ಹಾಗೆ ಇಲ್ಲಿ 3 ಲೇಯರಲ್ಲಿ ಗುಂಡುಗಳನ್ನು ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಪದಕ ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಆದರೆ ಸ್ವಲ್ಪ ಬೆಲೆ ಕೂಡ ಜಾಸ್ತಿ ಇರುತ್ತೆ. ಇದ್ರ ಬೆಲೆ ಹೇಳೋದಾಯ್ತಂದರೆ 3999 ರೂಪಾಯಿ, ಹಾಗಂದರೆ 4000 ರೂಪಾಯಿ ಆಗುತ್ತೆ. 5 ವರ್ಷ ವ್ಯಾರಂಟಿ ಇದೆ ನೋಡಿ, 1 ವರ್ಷ ಅಲ್ಲ 5 ವರ್ಷ ವ್ಯಾರಂಟಿ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಬೆಳ್ಳಿ ಮೋಡ ಜುಮ್ಕಾಗಳು ನೋಡ್ರಿ. ತುಂಬ ಜನ ಕೇಳ್ತಾ ಇದ್ರಿ ಕೂಡ ಬೆಳ್ಳಿ ಮೋಡ ಕಿವಿಯೋಲೆಗಳನ್ನು ತೋರಿಸಿ ಅಂತ ಹೇಳ್ಬಿಟ್ಟು. ಇದು ಮೀಡಿಯಮ್ ಸೈಜಲ್ಲಿರುವಂಥ ಜುಮ್ಕಾಗಳು, ಅತಿ ಚಿಕ್ಕದಾಗೂ ಇಲ್ಲ ಅತಿ ದೊಡ್ಡದಾಗೂ ಇಲ್ಲ, ಮೀಡಿಯಮ್ ಸೈಜಲ್ಲಿದೆ. ಇದು ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ಮೆರೂನ್ ಕಲರ್ ಸ್ಟೋನು ಮತ್ತು ಕ್ರೀಮಿಶ್ ಕಲರಲ್ಲಿರುವಂಥ ಮುತ್ತುಗಳು ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇದ್ರ ಬೆಲೆ 1200 ರೂಪಾಯಿ. 1 ವರ್ಷ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು 1 ಗ್ರಾಮ್ ಗೋಲ್ಡ್ ಸರ ನೋಡಿ. ಇದು ಜೇಡಾ ಸರನೂ ಅಲ್ಲ, ಇದು ನಾಗರ್ ಸೆಟ್ಟು ಅಲ್ಲ, ಇದೊಂಥರ ತುಂಬ ಚೆನ್ನಾಗಿದೆ. ಪದಕ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ 599 ರೂಪಾಯಿ ಆಗುತ್ತೆ ನೋಡಿ. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಥ್ರೆಡ್ ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಬಂದಿದ್ದಾವೆ ನೋಡಿ. ಇಷ್ಟ ಆದರೆ ಆರ್ಡ್ರ್ ಮಾಡಿ. ಹಾಗೆ ಇದ್ರ ಜೊತೆ ಕಿವಿ ಓಲೆಗಳು ಕೊಟ್ಟಿರಲ್ಲ ರೀ, ಬರೀ ಸರ ಮಾತ್ರ ಇರುತ್ತೆ. ಇದು ಆ್ಯಂಟಿಕ್ ನಾಗರ ಸೆಟ್ಟು. ಈ ನಾಗರ ಸೆಟ್ಟಿಗೆ ಇಲ್ಲಿ ಚೈನ್ ಯೂಸ್ ಮಾಡಿದ್ದಾರೆ ನೋಡ್ಬೋದು. ಚೈನ್ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಆ ಪದಕದ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕದಲ್ಲಿ ನೋಡ್ಬೋದು ಮೇಲೆ ಒಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿ ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ನಿಮಗೆ ಫಿನಿಶಿಂಗ್ ಅಂತ ಹೇಳ್ಬಿಟ್ಟು ಚೈನ್ ಕೂಡ ಕೊಡ್ತಾರೆ. ಇದ್ರ ಬೆಲೆ 799 ರೂಪಾಯಿ. ಇದು micro gold plated boys chain ನೋಡ್ರಿ. ಹುಡುಗರಿಗಂತೂ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ ಈ ಡಿಸೈನು. ಇದು ಹೊಸದಾಗಿ ಬಂದಿದೆ ಡಿಸೈನು.
ಹುಡುಗರ್ಗೆ ಹಾಕ್ಕೊಂಡ್ರಂದ್ರೂ ಕೊರಳು ತುಂಬ ಹೋಗ್ಬಿಡುತ್ತೆ, ಅಷ್ಟೊಂದು ಚೆನ್ನಾಗಿ ಕೂಡ ಇದೆ ಇದು. ಇದ್ರ ಬೆಲೆ 450 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರದ್ದ 18 ಇಂಚ್ ಇದೆ ನೋಡಿ. ಇಷ್ಟ ಆದರೆ ಆರ್ಡ್ರ್ ಮಾಡಿ. ಇದು 2 ಗ್ರಾಮ್ ಗೋಲ್ಡ್ ಜುಮ್ಕಾ ನೋಡಿ. ಮೇಲೆ ಕಿವಿ ಓಲೆಗಳನ್ನ ಏನು ಕೊಟ್ಟಿದ್ದಾರೆ ನೋಡಿ, ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟು ಮತ್ತೆ ಕೆಳಗಡೆ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಜುಮ್ಕಕ್ಕೆ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ ನೋಡಿ, ಗ್ರೀನು ಮತ್ತು ಪಿಂಕು. ತುಂಬ ಅಂದರೆ ತುಂಬ ಮುದ್ದಾಗಿದೆ. ಬ್ಯಾಕಲ್ಲಿ ತಿರ್ಪ ಇದೆ, ಪ್ರೆಷಿಂಗ್ ಇರೋದಿಲ್ಲ, ತಿರ್ಪ ಇರುತ್ತೆ. ಇದ್ರ ಬೆಲೆ 599 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಇರುತ್ತೆ. ಇದು 3 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡಿ, ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದನ್ನು ಚಿನ್ನದ ಪಕ್ಕ ಇಟ್ಟರು ಕೂಡ ಯಾರು ಕೂಡ ಹೇಳೋದಿಲ್ಲ ಇದು ಚಿನ್ನ ಅಲ್ಲ ಅಂತ ಹೇಳ್ಬಿಟ್ಟು, ಅಷ್ಟೊಂದು ಕೂಡ ಹೊಳಿತಾ ಇದೆ ಇದು ಕಿವಿ ಓಲೆಗಳು. ಇದು ಸ್ವಲ್ಪ ದೊಡ್ಡದಾಗಿದೆ, ಒಂದು 2 ಇಂಚ್ ಬರುತ್ತೆ. ಚಿಕ್ಕದಾಗಿ ಇಷ್ಟಪಡೋರು ಮಾತ್ರ ಆರ್ಡ್ರ್ ಮಾಡೋಕ್ಕೆ ಹೋಗಬೇಡಿ, ದೊಡ್ಡ ಸೈಜಲ್ಲಿ ಇಷ್ಟಪಡೋರು ಮಾತ್ರ ಆರ್ಡ್ರ್ ಮಾಡಿ. ಬ್ಯಾಕಲ್ಲಿ ತಿರ್ಪ ಕೂಡ ಕೊಟ್ಟಿದ್ದಾರೆ ಇದಕ್ಕೆ. ಇದ್ರ ಬೆಲೆ 599 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು 3 ಗ್ರಾಮ್ ಗೋಲ್ಡ್ ಸರ ನೋಡ್ಬೋದು. ಪದಕ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗಂತ ಹೇಳ್ಬಿಟ್ಟು. ರಾಣಿಯರು ಹಾಕೋತಾರೆ ನೋಡ್ರಿ, ಅದೇ ಥರ ಡಿಸೈನ್ ಇದೆ ಇದು. ತುಂಬ ಮುದ್ದಾಗಿದೆ. ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಕೊಟ್ಟು ಸುತ್ತಲೂ ಪಿಂಕ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ತುಂಬ ಮುದ್ದಾಗಿದೆ. ಹಾಗೆ ಲೆಂತ್ ಕೂಡ ನೋಡ್ಬೋದು ನೀವು, ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೊಟ್ಟಿದ್ದಾರೆ. ನೀವು ಶಾರ್ಟಲ್ಲಿಯೂ ಕೂಡ ಯೂಸ್ ಮಾಡ್ಬೋದು, ಲಾಂಗ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಇದ್ರ ಬೆಲೆ 799 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಇರುತ್ತೆ. ನೀವೇನಾದರೂ ಇದನ್ನು ಬಿಸಿನೀರಲ್ಲಿ ಮತ್ತು ಸೋಪ್ ವಾಟರಲ್ಲಿ ಹಾಕದೆ ಯೂಸ್ ಮಾಡಿದರೆ 10 ವರ್ಷ ಆದರೂ ಏನೂ ಆಗೋದಿಲ್ಲ, ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿರುತ್ತೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ ನೀವು. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾ ಇದೇ ಥರ ನಿಮ್ಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.